ಸ್ನಾನ ಮಾಡಬೇಕಾಗಿತ್ತು ಶಿವಾನಿ, ಬಟ್ಟೆ ತಗೊಂಡು ಕೊಡ್ತೀಯಾ?
ಬಟ್ಟೆ ಎಲ್ಲ ಒಗ್ದೈತೆ, ಒಗ್ದೇ ಇಲ್ಲ, ಹಂಗೆ ಇದ್ದಾವೆ. ನನ್ನ ಕೈಲಿ ಒಗ್ಯಕ್ಕಾಗಲ್ಲ, ವಾಷಿಂಗ್ ಮಿಷಿನ್ ತಗೊಂಬ. ಅವ್ರವ್ರು ಒಕ್ಕೊಂಡವ್ರೆ, ನಮ್ಮ ಹಂಗೆಲ್ಲ ಬಿಟ್ಟವ್ರೆ, ಅದಕ್ಕೆ ನನ್ಗೆ ಒಗ್ಯಕ್ಕಾಗಲ್ಲ, ಬಟ್ಟೆ ಒಗ್ಯೋಕೆ ಆಗಲ್ಲ ನನಗೆ, ಅದಕ್ಕೆ ವಾಷಿಂಗ್ ಮಿಷಿನ್ ತಗೊಂಬ. ವಾಷಿಂಗ್ ಮಿಷಿನ್ ತಗೊಂಬರ ನಡಿ. ವಾಷಿಂಗ್ ಮಿಷಿನ್ ತಗೊಂಬಂದು ನಮ್ಮಿಬ್ಬರ ಅದ್ರಕ್ಕೆ ಹಾಕಿದ್ರೆ ಆಯ್ತು.
ವಾಷಿಂಗ್ ಮಿಷಿನ್ ತರಕ್ಕೆ ದುಡ್ಡಿಲ್ಲ, ಎಲ್ಲ ಅಪ್ಪನ ಕೈ ಕೊಟ್ಟೆ. ಮೊನ್ನೆ ಪೇಮೆಂಟ್ ಆಗಿರೋದೆಲ್ಲ ಅಪ್ಪನ ಕೈ ಕೊಟ್ಟಿದ್ದೀನಿ. ವಾಷಿಂಗ್ ಮಿಷಿನ್ ತರಕ್ಕೆ ದುಡ್ಡಿಲ್ಲ, ದುಡ್ಡೆಲ್ಲಿ ತಗೊಂಬರೋಣ ವಾಷಿಂಗ್ ಮಿಷಿನ್ ತರೋಕ್ಕೆ?
ತಗೊಂಬತ್ತೀನಿ ನೋಡು. ನಮ್ಮ ಅಮ್ಮ ತಗಾಗ್ಲೇ ಕೊಡಿಸ್ಕೊಬತ್ತೀನಿ. ನಮ್ಮ ನಾವು ಬಟ್ಟೆ ಒಕ್ಕಂತೀವಿ ತಗೊಂಬಂದು. ಅಲ್ಲ ನೋಡು, ಎಲ್ಲರೂ ಒಗ್ದಾಕ್ತಾರೆ, ನಮ್ಮ ಮಾತ್ರ ಒಗ್ಯಲ್ವಲ್ಲ, ಎಷ್ಟಿರ್ಬೇಡ. ನನ್ಗೆ ಹಂಗೆ ಹೊಟ್ಟೆ ಉರಿಸ್ತಾರೆ. ನಾವು ಗನ್ವಾಗಿ ಎಲ್ಲ ಮಾಡ್ಕೊಡ್ತೀವಿ. ನಾನು ಕಸ ಹೊಡಿತೀನಿ, ನಾನು ಎಲ್ಲ ಮಾಡ್ತೀನಿ ಮನೆಯಗಳದ. ನಾನು ಸುಮ್ಮನೆ ಕುಕ್ಕಬೋದಲ್ಲ, ನಾನು ಎಲ್ಲ ಮಾಡ್ತೀನಿ. ಎಲ್ಲ ಮಾಡಿಕೊಟ್ರು ನಮಗೆ ನೋಡಿ ಯಾವ ರೀತಿ ಮಾಡ್ತಾರೆ. ಒಂದೆರಡು ಬಟ್ಟೆ ನನಗೇನೋ ತೊಳೆಯಕ್ಕೆ ಬರಲ್ಲಪ್ಪ, ತೊಳೆಯಕ್ಕೆ ಬರಲ್ಲ ಅಂಬೋದಕ್ಕೋಸ್ಕರ ಅಷ್ಟೇ ತಾನೇ ನಾವು ಕೇಳೋದು. ತೊಳೆಯಕ್ಕೆ ಬಂದಿದ್ರೆ ನಾನೇನೇನು ಇದನ್ನೇ ಎಳ್ಸ್ಕೊಂತಿದ್ದೆ. ಇವ್ರಂದ್ರೂ ಎಂತಂದ್ರಂಗೆ ಹೆಂಗಂದ್ರೆ ಬೆಳ್ಕೊಂಬಂದವ್ರೆ. ನಾನಂತೂ ನಾನು ಚೆನ್ನಾಗಿ ಬೆಳ್ಕೊಂಬಂದಿರೋಳು, ನನಗೆ ತೊಳೆಯಕ್ಕೆ ಬರಲ್ಲಪ್ಪ, ಅದಕ್ಕೆ ತೊಳೆಯಕ್ಕೆ ಬರಲ್ಲ ಅಂತ ಹೇಳ್ತೀನಿ. ಒಗ್ಯಕ್ಕೆ ಬಂದ ಬರಂಗಿದ್ರೆ ನಾನೇನು ಯಾರ ತಾಗೇನು ಹೇಳಿಸ್ಕೊಂತಿರ್ಲಿಲ್ಲ.
ನಾ ಕಾರ್ ಕಂಪ್ನಿ ಆಗಿರೋದ್ರಿಂದ ಅಲ್ಲಿ ಮೆಕ್ಯಾನಿಕ್ಕು ಕೆಲಸ ಎಲ್ಲ ಮಾಡ್ತೀವಿ. ಅದಕ್ಕೇ ಸ್ವಲ್ಪ ನನ್ನ ಬೇರೆ ಕೊಳೆ ಆಗಿರುತ್ತೆ, ವಾಷಿಂಗ್ ಮಿಷಿನ್ಗೆಲ್ಲ ಕ್ಲೀನ್ ಆಗೋದಿಲ್ಲ ಶಿವಾನಿ. ಸ್ವಲ್ಪ ಸೋಪಿನ ಪೌಡ್ರ್ ಹಾಕ್ಬಿಟ್ಟು ನೆನೆಸು, ರಾತ್ರಿ ನೆನೆಸು, ಬೆಳಗ್ಗೆ ತೊಳೆದಾಕು.
ಏ ನನ್ಗಾಗಲ್ಲಪ್ಪ. ನನಗೆ ಬಟ್ಟೆ ಒಗ್ಯಕ್ಕೆ ಮಾತ್ರ ಆಗಲ್ಲ, ನೀನೇನ ನಾನು ಬಟ್ಟೆ ಒಗ್ಯಕ್ಕೆ ಮಾತ್ರ ಆಗಲ್ಲ, ಕಂಡವ್ರ ಮನೆ ಸುತ್ತರಿಯಕ್ಕಾಗುತ್ತೆ. ಅಲ್ಲೇ ಇಲ್ಲೂ ಮಾತಾಡೋದು ನೋಡಿ ಹೆಂಗೆ ಮಾತಾಡ್ತಾಳೆ. ಬಟ್ಟೆ ಒಗ್ಯಕ್ಕೆ ಬರಲ್ಲ ಅಂದ್ರೆ ಮದುವೆ ಆಗೈತಿ. ನಾಳೆ ಕನ್ನಡದ ಹುಡುಗರು ಆಗ್ತವೆ. ಹಿಂಗೆ ಅನ್ನೋ ಯಾರನ್ನ ನಕ್ಕಾರು. ಅಲ್ಲ ನೋಡಿ ಹೆಂಗೆ ಮಾತಾಡ್ತೀಯ, ಬಟ್ಟೆ ಒಗ್ಯಕ್ಕೆ ಬರಲ್ಲ ಅಂತೀಯಲ್ಲಿ ನಿನ್ನೆಂತ ಮನಸ್ತೀನಿ, ಬಟ್ಟೆ ಒಗ್ಯಕ್ಕೆ ಬರಲ್ಲ ಅಂಬ ಅಂತಾಳು. ನೀನು ಸುಮ್ಮನಿರು ಸರಿನಾ, ನಾವೇನಾನ ಮಾಡ್ಕೊಂತೀವಿ. ಏನೋ ಗ್ರಾಚಾರ ನೋಡು. ನಿನಗೆ ಮುಂದಂಗೆನಿ ಹೆಂಗೈನ ನೋಡ್ತಿರ್ಬೇಕಾರೆ. ಈ ಸರಿಯಾಗಿ ಏನೋ ಗ್ರಾಚಾರ ಕಾದೈತೆ, ಅದಕ್ಕೆ ಯಾವ ಕೆಡ್ಗಿಂಗ ಆಡ್ತಿ ಆಡು.
ಬಿಡಜ್ಜ, ಅವಳನ್ನ ಯಾಕೆ ಬೈತಿ? ಅವಳು ಏನು ಮಾಡ್ಯಾಳಂತ ಹಂಗೆ ಬೈತೀರಾ? ಹಾಂ, ಎಲ್ಲರೂ ಬೈತಿರ್ತೀರಲ್ಲ, ನಾನು ನೋಡ್ತೀನಿ, ಎಲ್ಲರೂ ಬೈತಿರ್ತೀರ.
ವಾಷಿಂಗ್ ಮಿಷಿನ್ ತಗೊಂಬರ್ತೀನಿ ಅಂತ ನಾನು ಹೇಳಿದ್ ನಿಜ. ನಾನು ತಗೊಂಬಂದು ನಮ್ಮ ಮಾತ್ರ ಹಾಕ್ತೀನಿ, ನಾವು ಯಾರೋ ಹಾಕ್ಸ್ಕೊಡಲ್ಲ ವಾಷಿಂಗ್ ಮಿಷಿನಕ್ಕೆ. ತಗೊಂಬರ್ತಾಯಿ, ಏನು ಯಾರವ ಹಾಕ್ತಿದ್ರು ಅದ್ರ ಕೋಟುನು ಸರಿಯಾಗಿ ಕೊಳೆ ಹೋಗಲ್ವಂತಿ. ಅದ್ರಕ್ಕೆ ಇನ್ನೇನು ಹಾಕ್ತಾರೆ, ತಾಕಂಬ. ಆಮಂದು ಹಾಕ್ಯಾಳ್ತಾ, ಯಾರು ಬೇಡ ಅಂದ್ರೆ ಹಾಕ್ಯ. ಹಾಕ್ಯಾಳೆ ಹಾಕ್ಯ, ನಿನ್ಗೈನ ನೀನು ಏನೋ ಅಂತ ಕೇಳ್ಗಂಗೆ ಆಡ್ತಿ ಆಡು.
ನೀರಜ್ಜ ಆತ ನೀನಂತದ್ದು ಯಾಕೆ ಹಂಗೆ ಆಡ್ತೀಯ?
ಯಾಕೋ ಏನಾತ ಕುಶ?
ಥೋ, ಏನಿಲ್ಲ ಕಣಕ್ಕ, ವಾಷಿಂಗ್ ಮಿಷಿನ್ನು ತಗೊಂಬತ್ತೀನಿ ಅಂದ್ಲು, ಅದಕ್ಕೇನೆ ಇವಜ್ಜಿ ಒಗ್ಯಕ್ಕಾಗಲ್ವೇ ಹೆಂಗೆ ಹಿಂಗೆ ಅಂತ ಬೈತಿತ್ತು.
ತಾಂಬತ್ತೀನಿ ಋತು ಅಕ್ಕ, ನಮ್ಮ ಮಾತ್ರ ಹಾಕ್ಯಂತೀನಿ. ನಾನು ಯಾರ ಹಾಕಕ್ ಬಿಡಲ್ಲ, ನಮ್ಮ ಮಾತ್ರ ಹಾಕ್ತೀನಿ ನಮ್ಮ ವಾಷಿಂಗ್ ಮಿಷಿನ್ ಹಾಕಿ. ನಾನು ವಾಷಿಂಗ್ ಮಿಷಿನ್ ತಗೊಂಬತ್ತೀನಿ. ನಮ್ಮ ಅಮ್ಮ ತಗ ಈಗ ಹೋಗಿ ಕೊಡಿಸ್ಕೊಂಡು ಹೋಟ್ಲು ತಕ್ಕ ಈಗಿಂದ ಈಗಲೇ ಹೋಗ್ತೀನಿ. ಈಗಲೇ ಕೊಡಿಸ್ಕೊಂಡು ಈಗಲೇ ತಗೊಂಬತ್ತೀನಿ ವಾಷಿಂಗ್ ಮಿಷಿನ್. ನಮ್ಮ ಬಟ್ಟೆ ಎಲ್ಲ ಹಂಗೆ ಇದ್ದಾವೆ, ತೊಳೆದಿಲ್ಲ, ಅದಕ್ಕೇನೆ. ಹೋಗಿ ನಮ್ಮ ಅಮ್ಮನ ತಕ್ಕ ಹೋಗಿ ಈಗಿಂದ ಈಗಲೇ ಕೊಡಿಸ್ಕೊಂಡು ನಾನು ತೊಳ್ಕೊಂಡು ಬಂದು ತೊಳ್ಕೊಂತೀನಿ ನೋಡಿ ಬಟ್ಟೆನ. ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ರೆ ಕ್ಲೀನ್ ಆಗ್ತಾವೆ, ಹಂಗೆ ಡ್ರೈ ಅದ್ರಾಗೆ ತಾಂಡು ಇಕ್ಕೆಮಂಗೆ ಬತ್ತೈತಲ್ಲ ವಾಷಿಂಗ್ ಮಿಷಿನ್ ಅಂತ ತಗೊಂಬತ್ತೀನಿ. ಅಂತ ತಗೊಂಬಂದು ನಾನು ನೋಡು, ಬಟ್ಟೆ ಹಾಕ್ತೀನಿ ನಾನು. ಅದಕ್ಕೆ ಯಾರನ ಒಂದು ಖರ್ಚಿಪ್ ಹಾಕ್ಲಿ. ನಾನು ವಾಷಿಂಗ್ ಮಿಷಿನ್ ಹಾಕೆ. ನಾನು ಅವಾಗ ಬೇರೆ ಇಕ್ಕೊಂತೀನಿ ಸಪ್ರೇಟ್ ನನ್ನ ವಾಷಿಂಗ್ ಮಿಷಿನ್.
ಇವಾಗ ಯಾಕೆ ಸುಮ್ಮನೆ ಹತ್ಲ ತಂದ್ಮೇಲೆ ಇಕ್ಕೊಂಡ್ರೆ ಆಯಿತು ಅಕ್ಕ. ಇವಾಗ ಬಟ್ಟೆ ನಾವು ಒಗ್ದಿರ್ಲಿಲ್ಲ, ಅದಕ್ಕೆ ವಾಷಿಂಗ್ ಮಿಷಿನ್ ತತ್ತಳಂತ ಬಿಡು, ತರಲಿ ಯಾರ ಅಮ್ಮ ಇಂತ ಕೊಡಿಸ್ಕೊಂಬತ್ತಾಳಂತೆ.
ಹೇಳ್ ಬಿಡಪ್ಪ, ಎಲ್ಲರಿಗೂ ಸಂತೋಷ, ಯಾರಿಗೇನೇನು ಇದಿಲ್ಲ. ಸಂತೋಷ ಬಿಡು. ಯಾರನ ಮುಟ್ಲಿ ಅವಾಗ ನಾನು ವಾಷಿಂಗ್ ಮಿಷಿನ್, ಅವ ಮಾತಾಡ್ತೀನಿ. ಯಾರನ ಮುಟ್ಟಾಗ ಹೇಳ್ತೀನಿ, ಇವಾಗ ಹೇಳಲ್ಲ ನಾನು.
ಬಿಡು, ಇವಾಗ ಯಾಕೆ ಸುಮ್ಮನೆ ತಗೊಂಬ, ತಗೊಂಬಂದ್ಮೇಲೆ ಆಮೇಲೆ ನೋಡ್ಕೊಂಬಕ್ಕಾಗುತ್ತೆ.
ಈಗಲೇ ಹೋಗ್ತೀನಿ ನಮ್ಮ ಅಮ್ಮ ಇಂತ ಹೋಟ್ಲ್ ತಕ ಹೋಗಿ ಈಗಿಂದ ಈಗಲೇ ಕೊಡಿಸ್ಕೊಬತ್ತೀನಿ. ಏನೋ ಒಂದು ಕೇಡ್ಗಾಡ್ತೀವಿ ಹೋಗು. ಕೇಡ್ಗೆ ಆಡೋದು ನೀನು ಅಲ್ಲ ಕಣ. ನೀನು ಅವಳು ಹೇಳ್ದಂಗೆ ಕೇಳ್ತಿ. ಅವಳು ಹೇಳ್ದಂಗೆ ಕೇಳ್ಬೇಡ ನೋಡಿ, ಸುಮ್ಮನೆ ಇದಾಗ್ತೀಯ. ವಾಷಿಂಗ್ ಮಿಷಿನ್ ಎಲ್ಲ ಏನು ಬೇಕು ಇವಾಗ? ಹಾಂ, ಏನು ಬೇಕು ಅಂತ ಸುಮ್ಮನೆ ಇರ್ದಲ್ದಲ್ಲೇ ಅವಳ ಮಾತು ಕೇಳ್ಕೊಂಡು ನೀನು ಹಿಂಗೆ ಮಾತಾಡ್ತೀಯಲ್ಲ, ಅವಳ ಮಾತು ಕೇಳಬೇಡ. ಸರಿಯಾಗಿ ನಾಲ್ಕು ಬಿಟ್ಟು ಸುಮ್ಮನೆ ಸತ್ಕಲಿ.
ಏನು ಮಾಡೋಣಕ್ಕ, ಅವ್ರ ಅಮ್ಮ ಇರ್ತಾ ಕೊಡಿಸ್ಕೊಬತ್ತಾಳಂತೆ ಬಿಡು, ಕೊಡಿಸ್ಕೊಬರ್ಲೇಳು. ಯಾಕೆ ಅವಳಿಗೆ ತೊಳೆಯಕ್ಕೆ ಬರಲ್ಲ ಅವಳು, ಯಾಕಂದ್ರೆ ಇಂಥವೆಲ್ಲ ನಾ ಯಾವತ್ತೂ ಮಾಡಿಲ್ವಲ್ಲ, ನನಗೆ ತೊಳೆಯಕ್ಕೆ ಬರಲ್ಲ ಅಂತಾಳೆ. ಬಿಡು, ಅವಳು ಯಾವಾಗ ಬೇಕಾವಾಗ ಹಾಕ್ಯಂತಾಳೆ ತಾಂಬಂದು. ಸುಮ್ಮನೆ ವಾಷಿಂಗ್ ಮಿಷಿನ್ ಇದ್ದರೆ ಯಾವುದು ಇರೋದಿಲ್ಲ, ಹೆಂಗೆ ಹಾಕ್ಯಂಬ್ಲೇಳು ಅವಳು ಬಟ್ಟೆ ಅವಳು, ಸುಮ್ಮನಿರು.
ಇವಾಗ ಅವಳು ಬೈಕೆಂತಾಳೆ. ಹ್ಞೂ ಹ್ಞೂ ಅವಳಿಗೆ ಅವಳ ಮೇಲೆ ಹೇಳ್ತೀನಿ, ಅವಳೇ ಹೇಳ್ಕೊಟ್ಟಿದ್ದು ನಮಗೆ ಅಂತ ಈಗ ಹೇಳ್ತಾಳೆ. ಇವಳಿಗೇನೋ ಗ್ರಾಚಾರ ಕಣೆ ಈ ಶಿವನಿಗೆ, ಇವಳೇ ಹೇಳ್ಕೊಟ್ಟಿರೋದು. ಇವಳೇ ಹೇಳ್ಕೊಟ್ಟು ಮಾಡ್ಸಿರೋದೆಲ್ಲನ. ಇವಾಗ ಇವಳಿಗೇನೋ ಗ್ರಾಚಾರ. ಬಣ ಮತ್ತೆ ಮಾಮಗೆ ಗೊತ್ತಾದರೆ ಏನಿಲ್ಲ, ಅವರು ಅಂಗಡಿ ತಕ್ಕೋಗತಿ ಸರಿಯಾಗೈತಿ. ಯಾವ ವಿಷಯನೂ ಯಾರ ಬಗ್ಗೆನೋ ತಲೆ ಕೆಡಿಸ್ಕೊಂಬಲ್ಲ. ನಮ್ಮ ಮಾಮಂತೂ ಯಾವುದು ತಲೆ ಕೆಡಿಸ್ಕೊಂಬಲ್ಲ. ಬೆಳಗ್ಗೆ ಹೋಗಿ ಸಾಯಂಕಾಲ ಬರುತ್ತೆ. ಮನೆ ತೆಗಿರೋದೇ ಅಪರೂಪ. ಬೆಳಗ್ಗೆ ನಾಳೆ 6 ಗಂಟೆಗೆ ಹೋಗಿ ಬಾಗಿಲು ತೆಗಿತಾರೆ, ಹಾಲು ಎಲ್ಲ ಚೆನ್ನಾಗಿ ಹೋಗ್ತವೆ ಅಂತ. ಸಾಯಂಕಾಲ 8:30 9 ಗಂಟೆಗೆ ಬರೋದು ಮನೆಗೆ. ಬಂದರೆ ಇನ್ನೇನು ಉಂಡು ತಿಂದು ಸಾಕಾಗಿರುತ್ತೆ ಪಾಪ ಅವ್ರಿಗೆ. ಅಂಗಡಿ ತಾಗೆ ಮನೆ ಕೆಮ್ತಾರೆ. ಮಧ್ಯಾಹ್ನ ಹೊತ್ನಾಗು ಸ್ವಲ್ಪ ಪಾಪ ಮನೆ ಕೆಮ್ಮಕ್ಕೆ ಟೈಮ್ ಇರಲ್ಲ, ಏನಿರಲ್ಲ. ಜನ ಇಲ್ದಿದ್ರೆ ಅಲ್ಲೇ ಹಿಂಗೆ ಮನೆ ಕೆಮ್ತಾರಂತೆ. ಅತ್ತೆ ಇರುತ್ತಂತೆ, ಇಲ್ಲಾಂದರೆ ಅತ್ತೆ ಮನೆ ಕೆಂಡ್ರೆ ಮಾಮ ನೋಡ್ಕೊಂಬತ್ತಂತೆ. ಹಿಂಗೆ ಒಬ್ರಿಗೊಬ್ರು ಒಂದೊಂದು ಸಣ್ಣ ಉಳ್ಕೊಂಬಂದಂಗೆ ಮಾಡ್ತಾರಂತವ್ರು. ಯಾತ ತಲೆ ಕೆಡ್ಸ್ಕೊಂಬ, ಸುಮ್ಮನೆ ಇರು. ಕೆಲಸ ಇದ್ದರೆ ಒಬ್ರ ಬಗ್ಗೆ ತಲೆ ಕೆಡಿಸ್ಕೊಂಬಲ್ ಕಣಜ್ಜಿ. ಕೆಲಸ ಇಲ್ದಿದ್ರೆ ಇಂಥವೆಲ್ಲ ಯೋಚನೆ ಬರೋದು. ಕೆಲಸ ಇರ್ಬೇಕು ಮೇಯ್ನ್ ಮನುಷ್ಯನಿಗೆ. ಯಾವುದೇ ಆಗಲಿ ಒಂದು ಕೆಲಸ ಅನ್ನೋದು ಇರಬೇಕು. ಕೆಲಸ ಇಲ್ಲ ಅಂತಂದರೆ ಬರೀ ಇಂಥವು ಅಂಥವು ಇಂಥವು ಬರ್ತಾ ಇರ್ತವೆ. ಅವ್ರಿಗೇನು ಕೆಟ್ಟದ್ದು ಮಾಡೋಣ, ಅವ್ರಿಗೇನು ಮಾಡೋಣ, ಅವ್ರು ಹೆಂಗೆ ಇವ್ರು ಹೆಂಗೆ, ಬರೀ ಅದೇ ಬತ್ತಿರುತ್ತೆ ತಲೆಯಾಗೆ. ಮನುಷ್ಯನಿಗೆ ಫಸ್ಟ್ ಒಂದು ಕೆಲಸ ಅನ್ನೋದಿರಬೇಕು. ಮತ್ತೆ ಒಂದು ಕೆಲಸ ಅಂಬೋದಿರಬೇಕು. ತರ್ಲೇಳು ಬಿಡು. ವಾಷಿಂಗ್ ಮಿಷಿನ್ ತಂದು ಅವಳೇ ಹಾಕ್ಯಂಬ್ಲೇಳು. ನೀನೇನಾದ್ರೂ ಕೈ ಇಕ್ಕಕ್ಕೆ ಹೋಗ್ಬೇಡ. ನಾನು ಏನು ಕಾಕನಕ, ನಾನು ಒಕ್ಕಂತೀನಿ. ನಾನು ಎಲ್ಲರ ಒಗಿತೀನಿ. ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮ ಅತ್ತೆ, ನಮ್ಮ ಮಾವ ಎಲ್ಲರವು ನಾನು ಒಗ್ದಾಕ್ತೀನಿ. ಅವಳೇನು ಒಗಿದಿದ್ರು ಹೊಟ್ಟೆ. ಇವಾಗ ನಮ್ಮ ಅಮ್ಮ ಹೇಳಿರೋದಷ್ಟೇ, ನಮ್ಮ ದೊಡ್ಡಪ್ಪಯ್ಯ, ನಮ್ಮ ದೊಡ್ಡಮ್ಮಯ್ಯ, ನಮ್ಮ ಅಣ್ಣಯ್ಯ, ನಮ್ಮ ಅತ್ತಿಗೆ, ನೀನೆಲ್ಲರನ್ನೂ ನೋಡ್ಕೋಬೇಕು. ಅವಳು ಕೈ ಬಿಟ್ರು ನೀನು ಕೈ ಬಿಡಬೇಡ, ಅವಳು ಮಾಡಿದ್ಲು ಅಂತ ನೀನು ಮಾಡಬೇಡ ಅಂತ ಹೇಳಿ ನಮ್ಮಮ್ಮ ಹೇಳಿರೋದು. ನಾನು ಯಾವತ್ತು ಹಿಂಗೆ ಮಾಡೋಕೆ ಹೋಗಲ್ಲ ಕಣಕ್ಕ. ಅವಳು ಹಾಕ್ಯಂಬ್ಲೇಳು, ನಾನು ಅವಳು ವಾಷಿಂಗ್ ಮಿಷಿನ್ನೇ ಮುಟ್ಟಲ್ಲ. ತಂದು ಹಾಕ್ಯಂಬ್ಲೇಳು. ಅಲ್ಲ, ಅವಳಿಗೆ ಏನಿದು, ಬರೀ ಅಲ್ಲಿ ಇಲ್ಲಿ ಹೋಗೋದೆ. ಅವಳು ಇನ್ನೇನು ಮಾಡೋದಿಲ್ಲ ಏನಿಲ್ಲ. ನೀನು ಮಾಡೋದು ಉಂತಾಳೆ, ಇದು ಮಾಡ್ತಾಳೆ. ಅತ್ತ ಬೇರೆ ಮನೆನಾರು ಮಾಡ್ಕೊಂಡು ಹೋದ್ರೆ ಬೇಡ ಅಂಬುತ್ತೆ. ಬೇರೆ ಮನೆನಾದ್ರೂ ಮಾಡ್ಕೊಂಡು ಹೋಗ್ಬೋದತ್ತ ಇಲ್ಲ ನಾನು.
ಬೇರೆ ಮನೆ ಮಾಡ್ಕೊಂಡು ಹೋಗಂಗೂ ಇಲ್ಲ, ಏನಿಲ್ಲ. ಏ ಹೋಗತ್ತ. ಬೇರೆ ಮನೆ ಮಾಡ್ಕೊಂಡು ಅತ್ತತ್ಲಾಗ ನಾವು ಹೋದ್ರತ್ತ ಸುಮ್ಮನೆ ಒಂದೇ ಮನೆಗೆ ಯಾರು ಅಂತ. ಅವಳಿಗೆ ಇದೇ ಮನೆ ಬೇಕು ಅಂತ, ಈ ಮನೆನೇ ತಗಬೇಕಂತ. ಅವಳು ರಮ್ಮ ರೀತಿ ಅವಳು ಕೊಟ್ಟವಳೆ, ಈ ಮನೆ ತಕ, ಈ ಮನೆ ತಕೊಂಡ್ರೆ ಇಲ್ಲಿ ಕಟ್ಬೋದು, ಇದು ದೊಡ್ಡದಾಗೈತಲ್ಲ, ಕಿತ್ತು ಚೆನ್ನಾಗೈತಿ, ರೋಡ್ ಸೈಡ್ನಾಗೈತೆ, ಕಿತ್ತು ಕಟ್ಬೋದು, ಚೆನ್ನಾಗೈತೆ ಅಂತ. ಕಿತ್ತು ಕಟ್ಟಿರೆ ಚೆನ್ನಾಗಿರುತ್ತೆ ಮನೆ, ಅಗ್ಲಕ್ಕೆ ಎಲ್ಲ ಕಾರ್ ಪಾರ್ಕಿಂಗ್ ಎಲ್ಲ ಮಾಡ್ಕೋಬೋದು ಅಂತ ಹೇಳವಳೆ. ತಿರ್ಗಾ ನೀ ಸಿಕ್ ಬಂದರೆ ಸೈಟ್ ಗೀಟ್ ಎಲ್ಲ ತಗೊಂಡು ಕಟ್ಟಕ್ಕಾಗಲ್ಲ, ಈ ಮನೆನೇ ತಗ ಅಂತ ಹೇಳವಳು ನೋಡಮ್ಮ. ನಿನ್ನ ಅವಳು ಹೇಳಿರೋದಕ್ಕೆ ಇವಳು ಹಿಂಗೆ ಹಾಳಾದು. ಅವಾಗೊಂದು ಹೇಳ್ತೀನಿ, ನಾವು ಬೇರೆ ಇರ್ತೀನಿ, ನಾವು ಅಮ್ಮರ ಮನೆಗೆ ಇರ್ತೀನಿ, ಅಮ್ಮರ ಮನೆಗೆ ಇರ್ತೀನಿ. ಅವಳೆ ಆತ ಕಿರಿಸ್ಕೊಂಡಾಳು, ಅವಳೆ ರಿಸ್ಕೆಮಲ್. ಅದು ತಡೆ ಯಪ್ಪ ಪೋಲಿ ಅಂತ ಅದು ಮಗ. ಅಯ್ಯೋ ಯಪ್ಪ, ಬೋಲು ಒಳ್ಳೇದಲ್ಲ. ಅಯ್ಯೋ ನೀನು ಅರೀತ ಮಗನ ಬೆಳೆಸಿರೋ ಹೊಟ್ಟೆ ಏನು ಕತೆ ಥೋ. ಹೇಳು. ಯಪ್ಪ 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 ಯಪ್ಪ, ಮಗನ್ನ ಹಂಗಿಂಗೆ ಬೆಳೆಸಿಲ್ ತಾಯಿ. ಅಯ್ಯೋ ಯಪ್ಪ, ಹುಡ್ಗಿದ್ದಿದ್ದು ಯಾರ್ಯಾರನ್ನ ಮಾತಾಡ್ಸಲ್ಲ, ಏನು ದೌಲತ್ತು. ಅಯ್ಯೋ ಯಪ್ಪ, ನನ್ನ ಮಗ ನನ್ನ ಮಗ ನನ್ನ ಮಗ ಅಂತ ಬೆಳೆಸ್ಬಿಟ್ಟವಳ ಹಂಗೇನು. ರೀತ ಏನು ಬೆಳೆಸವಳ ಏನೋ ಅವ್ರ ಮಗನ್ನ. ಅಯ್ಯೋ ಯಪ್ಪ, ಹೇಳು, ಹಂಗೆ ಮಕ್ಳನ್ನ ಬೆಳೆಸಾರ ನೋಡಿದ್ವಮ್ಮ, ಹಂಗೆ ಬೆಳೆಸಾರ್ನ ಎಲ್ಲೂ ನೋಡಲಿಲ್ಲ ನಾನು. ಒಂದು ಸೊಸ ಹೇಳಿದ ಮತ್ತೆ ಕೇಳಲ್ಲ, ನಾನು ಹಂಗೆ ಮಾಡೆ ಮತ್ತೆ ಅವಾಗ ತೆಗಿ. ಏ ಮಕ್ಳಿಗೆ ಒಳ್ಳೆ ಬುದ್ಧಿ ಕಲಿಸ್ಬೇಕು. ನಾನು ಅವಾಗ ನಮ್ಮ ಹುಡುಗರಿಗೂ ಹಂಗೆ ನಾನು ಮಾಡಿ ಮಾಡಿ ನಾನು ಅವಾಗ ಹಂಗೆ ನಮ್ಮ ವರ್ಷ ನಾನು ಹಾಳು ಮಾಡಿದ್ದೆ ಅವಾಗ. ಏ ಹುಡುಗರಿಗೆ ಒಳ್ಳೆ ಬುದ್ಧಿ ಕಲಿಸ್ಬೇಕು. ನಮ್ಗೆ ಈ ಬುದ್ಧಿ ಅವಾಗಿದ್ದರೆ ನನ್ನ ಮಕ್ಕಳನ್ನ ನಾನು ಇವತ್ತು ಹೊಲ ಮಾರಕ್ಕೆ ನಾವು ಹೊಲನೆಲ್ಲ ಇದು ಮಾಡ್ಕೊಂಡು, ಈ ಬುದ್ಧಿ ಇದ್ದಿದ್ರೆ ನಾನು ಹೆಂಗಿರ್ತಿದ್ದಪ್ಪ ಅಮ್ಮಂಗೆ ಆಗುತ್ತೆ. ವಾಷಿಂಗ್ ಮಿಷಿನ್ ತತ್ತೀನಿ, ಹಂಗೆ ಹಿಂಗೆ ಯಾರನ್ನ ಮುಟ್ಲಿ ನಾರು ಕೈ ಇಕ್ಲಿ ಅಂತ ಹೇಳಿ ವಾಷಿಂಗ್ ಮಿಷಿನ್ ತತ್ತೀನಿ ಅಂತ ಬಿಲ್ಡಪ್ ಕೊಟ್ಟು ಹೋದ್ಲು. ಯಾವ ಕೇಡಿಗೆ ಆಡ್ತಾಳ ಗೊತ್ತಿಲ್ಲ. ಇವಳಿಗೂ ಮುಂದೆ ಏನೋ ಗ್ರಾಚಾರ ಕಾದೈತೆ. ಮನೆಯಾಗ ಹಂಗೆ ಯಾವಾಗಲೂ ರೇಗಾಡ್ತಿರ್ತಾಳೆ, ಸಿಟ್ಟಾಗ್ತಿರ್ತಾಳೆ, ಯಾರನ್ನೂ ಮಾತಾಡ್ಸಲ್ಲ. ನಮ್ಮ ಅತ್ತೆ ನಮ್ಮ ಮಾವ ಇದ್ದಾಗ, ಅವ್ರ ಅತ್ತೆ ಅವ್ರ ಮಾವ ಇದ್ದಾಗ ಮಾತ್ರ ಹಿಂಗೆ ಬರ್ತಾಳೆ. ನಮ್ಮ ಅಪ್ಪ ನಮ್ಮಮ್ಮ ಇದ್ದಾಗ ಹಿಂಗೆ ಚೆನ್ನಾಗಿರೋಳದ್ರಂಗೆ ಇರ್ತಾಳೆ. ಆ ಟೈಮ್ ಎಲ್ಲೂ ಹೋಗಲ್ಲ ಅವ್ರ ಪಾಪ, ಬೆಳಗ್ಗೆ ಹೋಗಿ ಬಂದಿರ್ತಾರೆ. ಅವ್ರಿಗೆ ಏನು ಹೇಳೋಣ ಅಂತ ನಾವು ಯಾವತ್ತೂ ಹೇಳಲ್ಲ ಪಾಪ. ಬೆಳಗ್ಗೆ ಹೋದಾರ ಸಾಯಂಕಾಲ ತಕ ಪಾಪ ಅಂಗಡಿ ತಕ್ಕೆ ಕೆಲಸ ಇರ್ಬೇಕು ಅದಕ್ಕೆ. ಮತ್ತೆ ಕೆಲಸ ಇದ್ರೆ ನಮ್ಮ ಅಪ್ಪ ನಮ್ಮಮ್ಮ ನೋಡ್ರಿ ಯಾರ ಬಗ್ಗೆನೇ ಏನೋ ತಲೆಗೆ ಕೆಡಿಸ್ಕೊಂಬಲ್ಲ. ಅವ್ರಾಯ್ತು ಅವ್ರ ಕೆಲಸ ಆಯ್ತು. ಮನುಷ್ಯನಿಗೆ ಕೆಲಸ ಅನ್ನೋದು ಅವ್ರದ್ದು ಸ್ವಂತ ಕೆಲಸ ಅಂಬೋದು ಇದು ಬಿಟ್ರೆ ಬೇರೆ ಕಂಡವ್ರ ಬಗ್ಗೆ ಯಾರು ಏನೂ ಯೋಚನೆ ಮಾಡಲ್ಲ. ಅವ್ರ ಕೆಲಸ ಆಯ್ತು, ಅವ್ರಾಯ್ತು, ಅವ್ರ ಪಾಡಿಗೆ ಅವ್ರು, ನಮ್ಮ ಕೆಲಸ ಆದ್ರೆ ಸಾಕು, ನಿಮ್ಮದೇ ಮನೆಕೊಂಡು ಆರಾಮಾಗಿದ್ದು ಬಿಡ್ತಾರೆ. ಕೆಲಸ ಇಲ್ದವರು ಅವ್ರಿಗೆ ಏನು ಮಾಡೋಣ, ಇವ್ರಿಗೆ ಏನು ಮಾಡೋಣ, ಅವ್ರು ಹೆಂಗೆ ಇವ್ರು ಹೆಂಗೆ, ಅವ್ರು ಯಾವ ಥರ ಇವ್ರು ಯಾವ ಥರ, ಬರೀ ಇದನ್ನೇ ಕೆಟ್ಟದಾಗಿ ಯೋಚನೆ ಮಾಡ್ತಾ ಇರ್ತಾರೆ ಅಷ್ಟೇ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.